ಕಡೆ ಆ ರೀತಿ ಆಗುತ್ತೆ ಕಾಂಗ್ರೆಸ್ ಏನೇ ಇದ್ರು ನೇರವಾಗಿ ಅದು ಅವರ ಪ್ರವಾಸ ಅಂತ ಈಗಾಗ್ಲೇ ಅವರು ಹೇಳಿದ್ದಾರೆ ಬಗ್ಗೆ ಮಾತಾಡೋದಿಲ್ಲ ಹೊಸದಾಗಿ ಎಂ ಪಿ ಆಗಿದ್ದಾರೆ ಅವ್ರನ್ನ ಕೇಳಿ ಕುರ್ಚಿ ಕಾಲಿ ಎಲ್ಲ ಗಟ್ಟಿಯಾಗಿ ಸಿದ್ದರಾಮಯ್ಯವ್ರು ರಾಜವಾರ ಮಾಡ್ತಾ ಇದಾರೆ ನೂರಾ ಮೂವತ್ತೈದು ಜನ ಅವರ ಬೆನ್ನಿಗೆ ನಾವು ನಿಂತಿದ್ದೀವಿ ಸಿಎಂ ಸಿಎಂ ಯಾವ ಪ್ರಮಾಣ ಕೂಡ ಅವರ ಅವ್ರ ನಿಂತಿದ್ದಾರೆ ಾರೆ ಅದಕ್ಕೆ ಪಾಪ ಅವರನ್ನೇ ಉತ್ತರ ಕೇಳಿ ಪಾಪ ಬಹಳ ದೊಡ್ಡವರು ಹೊರಗೂ ಇಲ್ಲ ಒಳಗೂ ಇಲ್ಲ ಅದು ಬಿಜೆಪಿ ಕಡೆ ಆ ರೀತಿ ಆಗುತ್ತೆ ಕಾಂಗ್ರೆಸ್ ಏನೇ ಇದ್ರು ನೇರವಾಗಿ ಪ್ರವಾಸ ಅಂತ ಅದು ಈಗಾಗ್ಲೇ ಅವರು ಹೇಳಿದ್ದಾರೆ ಮಾತಾಡೋದಿಲ್ಲ ಹೊಸದಾಗಿ ಎಂ ಪಿ ಆಗಿದ್ದಾರೆ ಅವ್ರನ್ನ ಕೇಳಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ